ಇಪ್ಪತ್ ತಿಂಗಳು ಇಪ್ಪತ್ ತಿಂಗಳು ಅವರು ಎಪ್ಪನವ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಇಪ್ಪತ್ ತಿಂಗಳ ನಂತರ ಮತ್ತು ಇದೇ ಯಡಿಯೂರಪ್ಪನವರು ಕೂಡ ಸಮ್ಮಿಶ್ರ ಸರ್ಕಾರ ಇದ್ದಾಗ ಈ ಕುಮಾರಸ್ವಾಮಿ ಅವರನ್ನ ಇವಾಗ ಅಧಿಕಾರ ಕೆಳಗಿಳಿಸಿದ್ರು ಕೆಳಗಿಳಿಸಿದ್ರು ಆದ್ರೂ ಇವತ್ತು ಒಗ್ಗಟ್ಟಾಗಿ ಬಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಆಮೇಲೆ ಯಡಿಯೂರಪ್ಪನವ್ರಿಗೆ ಪುತ್ರ ಪ್ರೇಮ ವಿಜೇಂದ್ರ ಮ್ಯಾಗ್ ಇದೇ ನಮ್ಮ ಎತ್ತಾಳವ್ರು ಹೇಳಿದ್ದಾರೆ ನಮ್ಮ ಜಿಲ್ಲೆಯ ಒಬ್ಬ ಶಾಸಕರು ನಗರ ಶಾಸಕರು ಎತ್ತಾಳವ್ರು ಹೇಳಿದ್ದಾರೆ ಇವತ್ತು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ಮಾರಿಷಸ್ ನಲ್ಲಿ ಹೋಗಿ ಅಕ್ರಮವಾಗಿ ಹತ್ತು ಸಾವಿರ ಕೋಟಿ ರೂಪಾಯಿ ಬಂದಿದ್ದಾರೆ ಅಂತ ಹೇಳಿ ಮತ್ತೆ ಅವರು ಕೂಡ ಅದನ್ನೇ ಹೇಳಿದ್ದಾರೆ ಕೊರೋನಾದಲ್ಲಿ ಸುಮಾರು ಎರಡು ಸಾವಿರ ಕೋಟಿಗಿಂತ ದೊಡ್ಡ ಹಗಣ ನಾವು ಇವತ್ತು ನಾವು ಆ ಪಂದನೆ ಮಾಡೋದಲ್ಲ ಇದು ಅವರ ಪಕ್ಷದ ಒಬ್ಬ ಶಾಸಕರ ಇವತ್ತು ಹೇಳಿದ್ದಾರೆ ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಇವತ್ತು ಕೊರೋನಾದಲ್ಲಿ ಯಾವತ್ತೂ ಕೂಡ ಜನ ಸಾವು ಬದುಕಿನ ಹೋರಾಟ ಮಾಡಿದಲ್ಲಿ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಸುಧಾಕರ್ ಅನ್ನೊಬ್ಬ ಸಚಿವರು ಈಗ ಸಾಂಸದರಾಗಿದ್ದಾರೆ ಎಲ್ಲ ಬೆಡ್ ನಲ್ಲೂ ಬಿಡ್ಲಿಲ್ಲ ರೆಮ್ಡಿಸಿವಿರ್ ಇಂಜೆಕ್ಷನ್ ಆಗೂ ಬಿಡಲಿಲ್ಲ ಮಾಸ್ಕ್ ಬಿಡ್ಲಿಲ್ಲ ಪಿಪಿಪಿ ಬಿಡಲಿಲ್ಲ ಎಲ್ಲಾದ್ರೂ ಹಣ ಲೂಟಿ ಮಾಡಿ ಸಹ ಒಂದು ದೊಡ್ಡ ಅನ್ಯಾಯವನ್ನು ಅವತ್ತು ಸಹ ಕೋವಿಡ್ ಸಂದರ್ಭದಲ್ಲಿ ಇವತ್ತು ಮಾಡಿದ್ದಾರೆ ಅದೇ ರೀತಿ ಭೋವಿ ಹಗಿರಣ